ಹಾಯ್, ಹೆಲೋ, ನಮಸ್ಕಾರ, welcome my channel. ನಾನು ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ ಮೇಕೆ ಬ್ಲಡ್ ಫ್ರೈನ ಮಾಡ್ತಾಯಿದ್ದೀನಿ. ನಾನು ಮೇಕೆ ಬ್ಲಡ್ ತೊಗೊಂಬಂದು ಮೂರ್ನಾಲ್ಕು ಸಲ ತೊಳೆದ್ಬಿಟ್ಟು ಬಿಸಿನೀರಲ್ಲಿ ಒಂದು ಹತ್ತು ನಿಮಿಷ ಬೇಯಿಸ್ಬಿಟ್ಟು ಅದನ್ನು ಚೆನ್ನಾಗಿ ಕೈಯಲ್ಲೇ ಎಷ್ಟು ಬೇಕೋ ಅಷ್ಟು ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಈ ಥರ ಪುಡಿ ಪುಡಿ ಆಗಿರುತ್ತೆ. ಅದು ಫಸ್ಟೇ ಕ್ಲಿಪ್ ಹಾಕ್ಬೇಕಿತ್ತು, ಮಿಸ್ ಆಗಿಬಿಟ್ಟಿದೆ. ಅದ್ರ ಜೊತೆಗೆ ಸ್ವಲ್ಪ ತುರಿದಿರೋಂಥ ಕಾಯಿ ತುರಿ, ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಎರಡು ಈರುಳ್ಳಿ ಮತ್ತು ಹೆಸರು ಕಾಳನ್ನ ಕುಕ್ಕರಲ್ಲಿ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಮೆತ್ತಗೆ ಬೇಕಂದರೆ ಒಂದೆರಡು ವಿಷಲ್ ಕೂಗ್ತಿದ್ದಂಗೆ ಅದನ್ನು ವಿಷಲ್ ತೆಗೆದ್ಬಿಟ್ರೆ ಸಾಕು ಸಾಕನ್ಸುತ್ತೆ. ನಾನ್ ವೆಜ್ಜಿಗೆ ಹೆಸ್ರು ಕಾಳು ಕಾಂಬಿನೇಷನ್ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈ ಮೇಕೆದು ಉರ್ಗರಿ ಮತ್ತು ಕಾಳುಳಿ ಅಂತಾರಲ್ಲ, ಅದಕ್ಕೆ ಹಾಕ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹೆಸ್ರು ಕಾಳನ್ನ ಸೇರಿಸ್ತಾ ಇದ್ದೀನಿ ನಾನು. ಅದ್ರ ಜೊತೆ ಬಾಣಲಿ ಇಟ್ಕೊಂಡು ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡು ನಾನು ಇದಕ್ಕೆ ಎರಡೇ ಎರಡು ಚಕ್ಕೆ ಲವಂಗನೇ ಆ್ಯಡ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಮಸಾಲೆ ಚೆನ್ನಾಗಿರಲಿ ಅನ್ನೋ ಕಾರಣಕ್ಕೋಸ್ಕರ. ಮತ್ತು ಇದ್ರ ಜೊತೆ ಹಚ್ಚಿಟ್ಟಿರೋಂಥ ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೋಬೇಕು. ಇದು ಮೇಕೆ ಬ್ಲಡ್ ಬಂದುಬಿಟ್ಟು ಎದೆ ನೋವಿಗೆ ತುಂಬ ಒಳ್ಳೆಯದು. ಅಂದರೆ ಇವಾಗ ಆಲ್ಮೋಸ್ಟ್ ಯಾರೂ ತಿನ್ನಲ್ಲ ಅಂದರೆ ಹಳ್ಳಿ ಕಡೆ ಎಲ್ಲ ಗೊತ್ತಿರೋರೆಲ್ಲ ತಿಂದೇ ತಿಂತಾರೆ. ಬಟ್ ಈಗ ನಮ್ಮ ಜನ್ರೇಷನಿಗಂತೂ ಎಲ್ಲ ಮರ್ತೇ ಬಿಟ್ಟಿದ್ದಾರೆ ಅನಿಸುತ್ತೆ. ಇದು ಎದೆ ನೋವಿಗಂತೂ ತುಂಬ ಒಳ್ಳೆಯದು, ಹೆಲ್ತಿ ಫುಡ್ ಇದು. ಕೆಲವೊಬ್ಬರು ಬ್ಲೆಡ್ಡು ಸ್ಮೆಲ್ಲು ಆಗಲ್ಲಪ್ಪ, ಬ್ಲೆಡ್ಡಲ್ಲಿ ತಿನ್ನೋಕ್ಕಾಗುತ್ತಾ ಅಂತಾರೆ. ಆಗಿನ ಕಾಲದಲ್ಲೆಲ್ಲ ನಮ್ಮ ಅಜ್ಜಿ, ನಮ್ಮ ದೊಡ್ಡಮ್ಮವರು, ನಮ್ಮಮ್ಮವರು ತುಂಬ ಎಲ್ಲ ಮಾಡಿಕೊಡೋರು, ಸಿಕ್ತಾಗೆಲ್ಲ ಮಾಡಿಕೊಡೋರು. ಫಸ್ಟ್ ಅದು ಯಾರಾದರೂ ಮೇಕೆ ಕಡಿತಾರೆ ಅಂತ ಅಂದಿದ ತಕ್ಷಣವೇ ಫಸ್ಟ್ ಹೇಳ್ಬಿಟ್ಟಿರೋರು, ಬ್ಲಡ್ ಎತ್ತಿಟ್ಟಿರಿ, ಚೆಲ್ಲಬೇಡ್ರಿ, ಬೇಕು ನಮಗೆ ಅಂತೇಳಿ ಎತ್ತಿಟ್ಕೊಂಡು ತೊಗೊಂಬಂದು ಮನೇಲಿ ಮಾಡ್ಕೊಂಡು ತಿನ್ನೋರು. ಈಗ ಅದೆಲ್ಲ ಯಾರೂ ಮಾಡೋದು ಮರೆತ್ಬಿಟ್ಟಿದ್ದಾರೆ. ಸೊ ನನಗೆ ಮೊನ್ನೆ ರೀಸೆಂಟಾಗಿ ಸಿಕ್ತು, ಸೊ ಹಂಗಾಗಿ ತೊಗೊಂಡು ಬಂದು ಮಾಡಿದ್ದೀನಿ ಮೇಕೆ ಬ್ಲಡ್ ಫ್ರೈನ. ಅಂದರೆ ಮೇಕೆ ಹಾಲು ತುಂಬ ಒಳ್ಳೆಯದು ಮಕ್ಕಳಿಗೆ. ನಾನು ನನ್ನ ಇಬ್ಬರು ಮಕ್ಳಿಗೂ ಮೂರು ವರ್ಷದ ಒಳಗಡೆ ಅಲ್ಲೇ ಆ ತಕ್ಷಣ ಕರ್ದಿದ ತಕ್ಷಣ ಬಿಸಿ ಬಿಸಿ ಹಾಲನ್ನ ಅದು ಏನು ಮೇಕೆಯಿಂದ ಕರ್ದಿದ ತಕ್ಷಣ ಹಂಗೆ ಕುಡಿಸ್ಬಿಡ್ಬೇಕು. ಆ ಮಕ್ಕಳಿಗೆ ಜಾಸ್ತಿ ಕಫ ಕಟ್ಟಲ್ಲ. ಆಮೇಲೆ ಮತ್ತು ಮಕ್ಕಳಿಗೆ ಶಕ್ತಿ ತುಂಬ ಚೆನ್ನಾಗಿ ಬರುತ್ತೆ. ಆಗ ಒಂದು ಕೆಲವೊಬ್ಬರು ಒಂದು ವರ್ಷ ಆರು ತಿಂಗಳು ಮೇಲೆ ಹಾಕ್ತಾರೆ. ನಾನು ಎರಡು ವರ್ಷ ಆದಮೇಲೆ ಮಗುಗೆ ಹಾಕಿದ್ದೆ. ಈರುಳ್ಳಿ ಎಲ್ಲ ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ಚಿಟಿಕೆ ಅರಿಶಿಣನ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು ಇದಕ್ಕೆ. ಅರಿಶಿನ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ನಂದು ಈಗ ವೀಡಿಯೋ ಸ್ಟಾರ್ಟ್ ಮಾಡಿರೋ ಸ್ವಲ್ಪ ಎಡಿಟಿಂಗು ಮತ್ತು ವಾಯ್ಸ್ ಓವರೆಲ್ಲ ಕೊಡೋದು ಸ್ವಲ್ಪ ಕಷ್ಟ, ಆದರೂ ಟ್ರೈ ಮಾಡ್ತಾಯಿದ್ದೀನಿ.
ಆ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಏನು ಮೇಕೆ ಬ್ಲೆಡ್ದು ಮ್ಯಾಶಸ್ ಇರುತ್ತೋ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಜಾಸ್ತಿ ಕಮ್ಮಿ ಉರಿಲೇ ಫ್ರೈ ಮಾ ಉರಿಬೇಕು. ನಮ್ಮ ಕಡೆ ಎಲ್ಲ ಬ್ಲೆಡ್ಡು ರಕ್ತ ಹುರಿದಿರೋದು ಅಂತ ಅಂತಾರೆ. ಈಗಲೂ ನಮ್ಮಮ್ಮವರೆಲ್ಲ ಅದೇ ಥರನೇ ಮಾತಾಡೋದು. ಇದನ್ನು ಕಮ್ಮಿ ಉರಿಲೆ ಅದೆಲ್ಲ ಮತ್ತು ಆ ಬಾಣಲಿಗೆಲ್ಲ ಅದು ಎಲ್ಲ ಅಂಟ್ಕೊತಾ ಇರುತ್ತೆ. ಒಂಥರ ಜಾಸ್ತಿ ಸೀದ್ಬಿಟ್ರೆ ಸ್ವಲ್ಪ ಸ್ಮೆಲ್ ಚೆನ್ನಾಗಿರಲ್ಲ, ಏನೋ ಒಂಥರ ಕಂಟು ಥರ ವಾಸನೆ ಬರುತ್ತೆ. ಅದು ಮೀಡಿಯಮಲ್ಲೇ ಈ ಕಮ್ಮಿ ಎಷ್ಟು ಕಮ್ಮಿ ಇರುತ್ತೋ ಅಷ್ಟು ಕಮ್ಮಿಲೇ ನಿಧಾನಕ್ಕೆ ಹುರ್ಕೊಳ್ಬೇಕು. ಸಾಕು, ಒಂದು ಎರಡು ನಿಮಿಷ ಆದರೆ ಸಾಕು. ಅದಕ್ಕೇ ಈಗ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆ ಸ್ವಲ್ಪ ಖಾರದ ಪುಡಿ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಬಟ್ ಇದು ಸ್ವಲ್ಪ ಮಸಾಲೆ ಎಕ್ಸ್ಟ್ರಾ ಇರಲಿ ಅಂತೇಳಿ ಒಂದು ಕಾಲು ಸ್ಪೂನು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಚಿಟ್ ಒಂದು ಇನ್ನೊಂದು ಸ್ವಲ್ಪ ಚಿಟಿಕೆ ಗರಂ ಮಸಾಲ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಹೆಸ್ರು ಕಾಳು ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು ನನಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊತಾ ಇದ್ದೀನಿ ಹೆಸ್ರು ಕಾಳನ್ನ. ಪೂರ್ತಿ ಅದೇ ಆಗಿಬಿಟ್ರೆ ಮತ್ತೆ ಅದು ಬ್ಲಡ್ ಅದು ಸಿಗಲ್ಲ ತಿನ್ನೋದಕ್ಕಂತ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಈ ಈ ಟೈಮಲ್ಲಿ ಮಳೆ ಸ್ವಲ್ಪ ಒಂದು ವಾರದಿಂದ ಸಿಕ್ಕಾಪಟ್ಟೆ ಮಳೆ, ಬೆಳಗ್ಗೆ ಮಳೆ ಸಂಜೆ ಮಳೆ, ಚಳಿ ಅಲ್ವಾ, ಸ್ವಲ್ಪ ಖಾರ ಖಾರವಾಗಿರಲಿ ಅಂತ ಅಂದ್ಬಿಟ್ಟು ಸಂಜೆನೇ ಮಾಡಿರೋದಿದು. ಈಗ ಕಾಯಿ ತುರಿ, ಕಾಯಿ ತುರಿ ಮಾತ್ರ ಇದಕ್ಕೂ ಒಳ್ಳೆ ಕಾಂಬಿನೇಷನ್. ಕಾಯಿ ತುರಿ ಎಷ್ಟು ಹಾಕ್ತೀವೋ ಅಷ್ಟು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಜಾಸ್ತಿ ಏನು ಒಲೆ ಮೇಲೆ ಬಿಡೋದು ಬೇಡ ಅಂತ ಅಂದ್ಬಿಟ್ಟು ಸಾಕು ಕಾಯಿ ತುರಿ ಹಾಕಿ ಒಂದು ಬಿಸಿ ಸ್ವಲ್ಪ ಇದಾಗೋವರೆಗೂ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಪ್ಲೇಟಿಗೆ ಹಾಕಿ ಪಾಪ ನಮ್ಮ ಮನೆಯವ್ರು ಕಾಯ್ತಾಯಿದ್ರು, ಆಗಿ ಮಾಡಿಬಿಟ್ಟು ಆದಮೇಲೆ ಯಾವಾಗ ಕೊಡ್ತಾಳೆ ಯಾವಾಗ ಕೊಡ್ತಾಳೆ ಅಂತ ಅಂದ್ಬಿಟ್ಟು. ನಮ್ಮ ಮನೇಲಿ ನನ್ನ ಮಗ ಮತ್ತು ನಮ್ಮ ಮನೆಯವ್ರಿಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ. ಅವರಿಗೆ ಯಾವ ಟೈಮಲ್ಲಿ ಕೊಟ್ಟರು ತಿಂತಾಯಿರ್ತಾರೆ ನಾನ್ ವೆಜ್ನ. ಆ ಗುರುವಾರದ ಗುರುವಾರ ಒಂದಿನ ಬಿಟ್ಟು ಸೋಮವಾರ ಒಂದಿನ ಬಿಟ್ಟು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದ್ದೀನಿ. ಫೈನಲಾಗಿ ಮೇಕೆ ಬ್ಲಡ್ ಫ್ರೈ ರೆಡಿಯಾಗಿದೆ. ಆ ಹೊಗೆ ನೋಡಿ ಘಮ್ ಅಂತ ಇದೆ, ಬಿಸಿ ಬಿಸಿ.
ನಮ್ಮನೆ ತಿಂದಿದ ತಕ್ಷಣವೇ ಚೆನ್ನಾಗಿದೆ ಅಂತ ಹೇಳಿದ್ರು. Thank you for watching.